Hello viewers, welcome back to my channel. ಇವತ್ತಿನ ವಿಶೇಷ ಗೋಧಿ ಹಿಟ್ಟನ್ನು ಬಳಸಿ ಯಾವ ರೀತಿ ಹೋಳಿಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಒಂದು ಸಣ್ಣ ಸಿಂಪಲ್ ಆಗಿರುವಂಥ ಟ್ರಿಕ್ಕನ್ನು ಬಳಸಿದ್ರೆ ಈ ಒಂದು ಹೋಳಿಗೆನ ರೆಡಿ ಮಾಡ್ಕೊಂಬಿಡ್ಬೋದು. ನಿಮಗೆ maida ಹಿಟ್ಟಿನ ಹೋಳಿಗೆ ಮತ್ತು ಗೋಧಿ ಹಿಟ್ಟಿನ ಹೋಳಿಗೆಗೆ ಡಿಫ್ರೆನ್ಸೇ ಗೊತ್ತಾಗಲ್ಲ, ಆ ರೀತಿಯಾಗಿ ನೀವು ಹೋಳಿಗೆನ ತಯಾರು ಮಾಡ್ಕೋಬೋದು. ಸೊ ತಡ ಮಾಡ್ದಲೇ ರೆಸಿಪಿನ ಶುರು ಮಾಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಸೊ ರೆಸಿಪಿನ ಶುರು ಮಾಡೋಣ. ಮೊದಲಿಗೆ ಹೂರಣ ಮಾಡ್ಕೊಳ್ಳಿಕ್ಕೆ ಎರಡು ಕಪ್ಪಿನಷ್ಟು ತೊಗರಿಬೇಳೆನ ಹಾಕ್ಕೊಂಡು ಚೆನ್ನಾಗಿ ಮೂರರಿಂದ ನಾಲ್ಕು ಬಾರಿ ತೊಳೆದು ಇದಕ್ಕೆ ಸಾಕಷ್ಟು ನೀರನ್ನು ಸೇರಿಸ್ಬಿಟ್ಟು ಒಂದು ತರ್ಟಿ ಮಿನಿಟ್ಸು ನೆನೆಲಿಕ್ಕೆ ಹಾಕ್ತಾಯಿದ್ದೀನಿ. ಅದೇ ರೀತಿ ಕಡಲೆಬೇಳೆ ತೊಗೊಂಡಿದ್ದೀನಿ ಒಂದು ಕಾಲು ಕಪ್ಪಿನಷ್ಟು, ಇದನ್ನು ಸಹ ಚೆನ್ನಾಗಿ ತೊಳೆದು ಇದನ್ನು ಸಹ ಒಂದು ತರ್ಟಿ ಮಿನಿಟ್ಸು ನೆನೆಲಿಕ್ಕೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕೋದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ಹಾಕಿದ್ರೆ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ, ಅಲ್ಲದೆ ಹೋಳಿಗೆ ಸಹ ತುಂಬಾ ಸಾಫ್ಟಾಗಿ ಬರುತ್ತೆ. ಎರಡು ಕಪ್ ತೊಗರಿಬೇಳೆ ತೊಗೊಂಡಿರೋದ್ರಿಂದ ಎರಡು ಲೀಟರಷ್ಟು ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆದ ನಂತರ ಮೊದಲಿಗೆ ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಕಡಲೆಬೇಳೆ ಬೇಯಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಕಡಲೆಬೇಳೆ ಹಾಕಿ ಐದು ನಿಮಿಷ ಆದ ನಂತರ ತೊಗರಿಬೇಳೆನೂ ಸಹ ಇದಕ್ಕೆ ಹಾಕ್ತಾ ಇದ್ದೀನಿ. ಇದನ್ನು ಒಂದು ಎಂಟರಿಂದ ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಹೂರಣ ಮಾಡಲಿಕ್ಕೆ ಬೇಳೆ ಚೆನ್ನಾಗಿ ಬೆಂದಿರಬೇಕು. ಯಾವ ರೀತಿಯಾಗಿ ಅಂತಂದರೆ, ನೀವು ಕೈಯಲ್ಲಿ ಒಂದು ಬೇಳೆನ ತಗೊಂಡು ಈ ರೀತಿ ಲೈಟಾಗಿ ಪ್ರೆಸ್ ಮಾಡಿದ್ರೆ ನೀಟಾಗಿ ಕಟ್ಟಾಗಬೇಕು. ಆ ರೀತಿಯಾಗಿ ಮಧ್ಯದಲ್ಲಿ ಎಲ್ಲೂ ವೈಟ್ ಪ್ಯಾಚಸ್ ಇರಬಾರ್ದು. ಟೈಮ್ ಪ್ರಕಾರ ಹೇಳೋದಾದರೆ ತೊಗರಿಬೇಳೆ ಹಾಕಾದ ನಂತರ ಒಂದು ಎಂಟರಿಂದ ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಬೇಳೆ ಸರಿಯಾಗಿ ಬೆಂದಿರತ್ತೆ. ಸೊ ಇವಾಗ ಕಟ್ಟು ಹಾಗೆ ಬೇಳೆನ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಕಟ್ಟಿನ ನೀರಲ್ಲಿ ಹೋಳಿಗೆ ಸಾರನ್ನು ಮಾಡ್ಕೋಬೋದು. ಹೋಳಿಗೆ ಸಾರು ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ಇವಾಗ ಬೇಯಿಸಿರುವಂತಹ ಬೇಳೆನ ತೊಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಈಗ ಎರಡು ಕಪ್ ತೊಗರಿಬೇಳೆ ತೊಗೊಂಡಿದ್ದೆ ಅಲ್ವಾ, ಅದಕ್ಕೆ ಮೂರು ಕಪ್ಪಿನಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಒಂದು ಕಪ್ ಬೇಳೆಗೆ ಒಂದೂವರೆ ಕಪ್ಪಿನಷ್ಟು ಬೆಲ್ಲ ಕರೆಕ್ಟಾಗಿರುತ್ತೆ. ಸಿಹಿ ಸ್ವಲ್ಪ ಜಾಸ್ತಿ ಬೇಕು ಅನ್ನೋರು ಇನ್ನೂ ಅರ್ಧ ಕಪ್ ಎಕ್ಸ್ಟ್ರಾ ಬೆಲ್ಲನ ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲ ಎಲ್ಲ ಕರಗಿದ ನಂತರ ಸ್ಟವ್ನ ಆಫ್ ಮಾಡಿಬಿಟ್ಟು ಪಕ್ಕಕ್ಕೆ ತೆಗೆದಿಟ್ಕೊತಾ ಇದ್ದೀನಿ. ಎರಡು ಕಪ್ ಬೇಳೆ ಹಾಕಿರೋದ್ರಿಂದ ಎರಡು ಕಪ್ಪು ತೆಂಗಿನಕಾಯಿ ತುರಿನೂ ಸಹ ಸೇರಿಸ್ತಾ ಇದ್ದೀನಿ. ಈ ಒಂದು ಮಿಶ್ರಣ ಕಂಪ್ಲೀಟಾಗಿ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಇದನ್ನು ರುಬ್ಕೋಬೇಕಾಗತ್ತೆ ಈ ರೀತಿಯಾಗಿ. ನಂತರ ಇದನ್ನು ಸಣ್ಣ ಸಣ್ಣ ಬಾಲ್ಗಳಾಗಿ ನಾನು ರೆಡಿ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಎಲ್ಲ ಹೋಳಿಗೆಗಳು ಸೇಮ್ ಸೈಜಲ್ಲಿ ಬರುತ್ತೆ, ಅಲ್ಲದೆ ತುಂಬ ಈಸಿಯಾಗಿ ನೀವು ಹೋಳಿಗೆನ ತಟ್ಕೊಂಬಿಡ್ಬೋದು. ಇವಾಗ ಕಣ್ಕನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಕಣಕ ಮಾಡಲಿಕ್ಕೆ ಒಂದು ಕಪ್ಪಿನಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಮಾಮೂಲಿ ಚಪಾತಿ ಹಿಟ್ಟನ್ನು ಯಾವ ರೀತಿ ಕಲಿಸ್ತೀರೋ ಅದೇ ರೀತಿ ನೀವು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಇದೇನಪ್ಪ ಹೋಳಿಗೆ ತಟ್ಟಲಿಕ್ಕೆ ಕಣಕ ಆದಷ್ಟು ಸಾಫ್ಟಾಗಿರಬೇಕು, ಇಲ್ಲಿ ನೋಡಿದ್ರೆ ಚಪಾತಿ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ಕಲಿಸ್ಕೊಂಡಿದ್ದಾರೆ ಅಂತ ಅನ್ಕೋಬೋದು.
ಇವಾಗ ಈ ಸಿಂಪಲ್ ಟ್ರಿಕ್ ಯೂಸ್ ಮಾಡೋದ್ರಿಂದ ಗೋಧಿ ಹಿಟ್ಟನ್ನು maida ಹಿಟ್ಟಿನ ಥರನೇ ಸಾಫ್ಟ್ ಮಾಡ್ಬೋದು. ಅದು ಏನಪ್ಪ ಅಂತಂದರೆ, ನಾವು ಕಲಸಿರುವಂತಹ ಗೋಧಿ ಹಿಟ್ಟನ್ನು ಗೋಧಿ ಹಿಟ್ಟು ಮುಳುಗೋಷ್ಟು ನೀರನ್ನು ಸೇರಿಸ್ಬಿಟ್ಟು ಮಿನಿಮಮ್ ಅಂದರೂ ಒನ್ ಅವರು ನೆನೆಲಿಕ್ಕೆ ಬಿಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಗೋಧಿ ಹಿಟ್ಟು ತುಂಬಾ ಸಾಫ್ಟ್ ಆಗುತ್ತೆ. ಒನ್ ಅವರ್ ನೀರಲ್ಲಿ ನೆನೆಸಿರುವಂತಹ ಗೋಧಿ ಹಿಟ್ಟನ್ನು ಇವಾಗ ಚೆನ್ನಾಗಿ ನಾದ್ಕೋಬೇಕಾಗತ್ತೆ ಈ ರೀತಿಯಾಗಿ.
ಆಗತ್ತೆ.
ಇದು ಜಾಸ್ತಿ ಎಣ್ಣೆಯನ್ನು ಕುಡಿಯಲ್ಲ ಗೋಧಿ ಹಿಟ್ಟು maida ಹಿಟ್ಟು ಥರ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಎಣ್ಣೆನ ಹಾಕ್ಬಿಟ್ಟು ಒಂದು ಟೆನ್ ಮಿನಿಟ್ಸು ನೆನೆಲಿಕ್ಕೆ ಬಿಟ್ಟರೆ ಸಾಕು. ಒನ್ ಅವರ್ ನೀರಲ್ಲಿ ನೆನೆಸಿಟ್ಟಿರೋವಂಥ ಗೋಧಿ ಹಿಟ್ಟನ್ನು ಈ ರೀತಿ ಚೆನ್ನಾಗಿ ನಾದ್ಕೊಳೋದ್ರಿಂದ ನಿಮಗೆ ಗೋಧಿ ಹಿಟ್ಟು ಯಾವುದು, maida ಹಿಟ್ಟು ಯಾವುದು ಅನ್ನೋ ಡಿಫ್ರೆನ್ಸೇ ಗೊತ್ತಾಗಲ್ಲ. ಡೆಫಿನೆಟ್ಲಿ ನೀವು ಒಂದು ಸಲನಾದರೂ ಈ ಗೋಧಿ ಹಿಟ್ಟಿನ ಹೋಳಿಗೆನ ಟ್ರೈ ಮಾಡಿ ನೋಡಿ. ನಾನಿವಾಗ ಕೈಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಟೆನ್ ಮಿನಿಟ್ಸ್ ನೆನೆಸಿಟ್ಟಿದ್ವಲ್ಲ ಎಣ್ಣೆಲಿ, ಆ ಕಣಕನ ತೊಗೊಂಡು ಈ ರೀತಿ ಮಾಡ್ಕೊತಾ ಇದ್ದೀನಿ. ನಂತರ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಹೂರ್ಣನ ಈ ರೀತಿ ಮಧ್ಯೆ ಇಟ್ಕೊಂಡು ಫಿಲ್ ಮಾಡ್ತಾ ಇದ್ದೀನಿ. ಗೋಧಿ ಹಿಟ್ಟಿನ ಕಣಕ ನೋಡಿ ಎಷ್ಟು ಸಾಫ್ಟ್ ಆ್ಯಂಡ್ ಎಷ್ಟು ಫ್ಲೆಕ್ಸಿಬಲ್ ಆಗಿ ಹೂರ್ಣನ ಫಿಲ್ ಮಾಡಲಿಕ್ಕೆ ಸಾಧ್ಯ ಆಗ್ತಿದೆ ಅಂತ. ಅಲ್ದಲೆ ಎಷ್ಟು ತೆಳು ಬೇಕಾದರೂ ನೀವು ಹೋಳಿಗೆನ ತಟ್ಕೋಬೋದು. ನಾನಿಲ್ಲಿ ಒಂದು ಬಟರ್ ಪೇಪರ್ ತೊಗೊಂಡು ಅದ್ರ ಮೇಲೆ ಈ ಉಂಡೆನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕಿ ಇನ್ನೊಂದು ಬಟರ್ ಪೇಪರ್ ಮೇಲೆ ಇಟ್ಬಿಟ್ಟು ಈ ರೀತಿ ಹೋಳಿಗೆನ ತಟ್ಕೊತಾ ಇದ್ದೀನಿ. ಈ ರೀತಿ ಲಟ್ಟಿಸ್ಕೊಳ್ಳೂಬೋದು. ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ನೀವು ಲಟ್ಟಿಸ್ಕೋಬೋದು. ನೀವೇ ನೋಡ್ತಾ ಇರ್ಬೋದು, ಇದು ಗೋಧಿ ಹಿಟ್ಟಿಂದ ಅಥವಾ maida ಹಿಟ್ಟಿನ ಹೋಳಿಗೆನ ಅಂತ ನೀವೇ ಕನ್ಫ್ಯೂಸ್ ಆಗೋಗ್ತೀರಾ, ಅಷ್ಟು ಚೆನ್ನಾಗಿ ಹೋಳಿಗೆ ರೆಡಿಯಾಗತ್ತೆ. ಇವಾಗ ಕಾದಿರೋಂಥ ಹಂಚಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಹೋಳಿಗೆನ ಅದ್ರ ಮೇಲೆ ಹಾಕ್ಬಿಟ್ಟು ಎರಡೂ ಬದಿನೂ ಸಹ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. maida ಹಿಟ್ಟಿನ ಹೋಳಿಗೆಗೂ ಗೋಧಿ ಹಿಟ್ಟಿನ ಹೋಳಿಗೆಗೂ ಟೇಸ್ಟ್ ವೈಸ್ ಏನು ತೀರಾ ಡಿಫ್ರೆನ್ಸ್ ಅಂತ ಅನ್ಸೋದಿಲ್ಲ, ಎರಡು ಸೇಮ್ ಅಂತಾನೆ ಅನ್ಸುತ್ತೆ. ಬಟ್ ಮೇನ್ ಡಿಫ್ರೆನ್ಸ್ ಏನು ಅಂತ ಅಂದ್ರೆ, maida ಹಿಟ್ಟಿನ ಕಣಕಕ್ಕೆ ಎಣ್ಣೆ ಜಾಸ್ತಿ ಬೇಕಾಗತ್ತೆ, ಅದೇ ಗೋಧಿ ಹಿಟ್ಟಿನ ಕಣಕಕ್ಕೆ ಎಣ್ಣೆ ಸ್ವಲ್ಪ ಕಡಿಮೆ ಬೇಕಾಗತ್ತೆ. ಇನ್ನು ಹೆಲ್ತ್ ಬೆನಿಫಿಟ್ ನೋಡೋದಾದ್ರೆ maida ಹಿಟ್ಟಿನ ಕಂಪೇರ್ ಮಾಡಿದ್ರೆ ಗೋಧಿ ಹಿಟ್ಟೆ ಆರೋಗ್ಯಕ್ಕೆ ಒಳ್ಳೆಯದು. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿ ಹೋಳಿಗೆಗಳು ರೆಡಿಯಾಗಿದೆ ಅಂತ. ಅಲ್ಲದೆ ಟೇಸ್ಟು ಸಹ ತುಂಬಾನೇ ಡಿಫ್ರೆನ್ಸ್ ಅಂತ ಅನ್ಸೋದಿಲ್ಲ. ಸೊ ಡೆಫಿನೆಟ್ಲಿ ಮುಂಬರುವ ಹಬ್ಬಗಳಿಗೆ ಗೋಧಿ ಹಿಟ್ಟಿನ ಹೋಳಿಗೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ರೆಸಿಪಿ ಜೊತೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. Until then, take care, bye bye.